Hi guys, welcome back to my YouTube channel Shweta Vlogs. So guys, ಇವತ್ತಿಂದ ಮಸ್ತ್ ಮಸ್ತ್ ವ್ಲಾಗ್ಸ್ ಬರ್ತಾವೆ ನಿಮಗೆ. ಆ್ಯಕ್ಚುಲಿ ನಮ್ಮೂರು ಜಾತ್ರೆ ಸ್ಟಾರ್ಟ್ ಆಗೈತಿ, ಅದು ಹನ್ನೆರಡು ವರ್ಷಕ್ಕೆ ಒಂದ್ಸತಿ ಇರ್ತೈತಿ. ಸೊ ಇನ್ನು ಮ್ಯಾಲಿಂದ ಹನ್ನೆರಡು ದಿನಾನು ಲೈಕ್ ಸಾರಿ ಹನ್ ಲೆವೆನ್ ಡೇಸ್ನು ಫುಲ್ ಜಾತ್ರೆ ವ್ಲಾಗ್ಸ್ ಬರ್ತಾವೆ ನಿಮಗೆ. ಮಸ್ತ್ ಜಾತ್ರೆ ಮಾಡೋಣಂತೆ ಎಲ್ಲ. ಇವತ್ತಿಂದ ಇವತ್ತು ಫಸ್ಟ್ ಡೇ ಇತ್ತು.
ಗುಡಿನಾಗ ದೇವಿದ ಕಲ್ಯಾಣೋತ್ಸವ ಐತಿ ಇವತ್ತು.
ಸೊ ಹೋಗಿ ಬಂದ್ವಿ, ಬೆಳಗ್ಗೆನ ಹೋಗಿದ್ವಿ, ಐದುವರೆಗೆಲ್ಲ ಹೋಗಿದ್ವಿ. ಸೊ ಈಗ ಮುಗೀತು. ಆ್ಯಂಡ್ ಇವತ್ತು ಫುಲ್ ಡೇ ಲೈಕ್ ಹನ್ನೊಂದು ದಿನನೂ like day one day two ಅಂತ ವ್ಲಾಗ್ಸ್ ಮಾಡ್ತೀನಿ. ಸೊ ನೋಡಿ ನೋಡ್ರಿ ಎಲ್ಲರೂ ಆಯಿತಾ. ಆಮೇಲೆ ಇವತ್ತು ಫುಲ್ ಡೇ ಏನು ಮಾಡ್ತೀನಿ ಎಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ.
ಆ್ಯಂಡ್ ನಾವು ಗುಡಿಗೆ ಹೋಗೋಷ್ಟ್ರಾಗ ಭಾಳ ಲೇಟ್ ಆಗಿತ್ತು. ನಾವು ಹೋಗಿದ್ದು ಫೈವ್ ತರ್ಟಿಗೆ ಹೋಗಿದ್ವಿ. ಇದೆಲ್ಲ ಸ್ಟಾರ್ಟ್ ಆಗಿದ್ದು I think three ತರ್ಟಿಯಿಂದ ಫೋರ್ ಓ ಕ್ಲಾಕ್ ಒಳಗೆ ಸ್ಟಾರ್ಟ್ ಆಗಿರ್ಬೇಕು. ಸೊ ನೋಡ್ಬೋದು ನೀವು, ಸ್ಕ್ರೀನ್ ಮೇಲೆ ಕಾಣಕತ್ತೈತಿ ಗುಡಿ ಒಳಗೆ ಎಷ್ಟು ಜನ ಅದಾರ ಅಂತ ಹೇಳಿ ಅಂದ್ಬಿಟ್ಟು. ಗುಡಿ ಒಳಗೆ ಭಾಳ ಜನ ಇದ್ರು, ಗುಡಿ ಫುಲ್ ತುಂಬಿತ್ತು. ಆ್ಯಂಡ್ ಹೊರಗೆ ಇನ್ನೂ ಭಾಳ ಜನ ಇದ್ರು. ಸೊ ನಾವು ಲೇಟಾಗಿ ಹೋಗಿದ್ದ ಕಾರಣ ಫುಲ್ ನಾವು ಫುಲ್ ಲಾಸ್ಟ್ ನಿಂತಿದ್ವಿ. ಸೊ ನಂಗೆ ಒಳಗೆಲ್ಲ ತೋರ್ಸೋಕ್ಕಾಗಲಿಲ್ಲ. ಸ್ಕ್ರೀನ್ ಮೇಲೆ ನಾವು ಎಲ್ಲ ಸ್ಕ್ರೀನ್ ಮೇಲೆ ನೋಡಿದ್ವಿ ಕಲ್ಯಾಣೋತ್ಸವ ಹೆಂಗೆ ಮಾಡಿದ್ರ ಅಂತ ಹೇಳಂತಂದ್ಬಿಟ್ಟು. ಅವತ್ತು ಫಸ್ಟ್ ಡೇ ಆಗಿದ್ರು ಜನ ಭಾಳ ಅಂದ್ರೆ ಭಾಳ ಇದ್ರು. Because ನಮಗಿದೆಲ್ಲ ಈ ಸಡಗರ ನೋಡಕ್ಕೆ ಸಿಗೋದ ಹನ್ನೆರಡು ವರ್ಷಕ್ಕೆ ಒಂದ್ಸರಿ. ಸೊ ಮಿಸ್ ಮಾಡಬಾರ್ದು ಅಂತ ಹೇಳಂದು ನಾವು ಲೇಟ್ ಆದರೂ ಪರವಾಗಿಲ್ಲ ಅಂತೇಳಿ ಲೇಟ್ ಆದ್ರೂ ಹೋಗಿದ್ವಿ. ಗುಡಿ ಒಳಗೆ ಹೋಗಿ ಹೊರಗೆ ಬರೋಷ್ಟಿಗಂದ್ರೆ ಸನ್ರೈಸ್ ಆಗಾಕತ್ತಿತ್ತು. ಆ್ಯಂಡ್ ಸಾಕು ಸಾಕಾಗಿ ಹೋತು, because ಜನ ಭಾಳ ಅಂದ್ರೆ ಭಾಳ ಜನ ಇದ್ರು. ಅವರ ತಳ್ಳಿ ಒಳಗೆ ದುಗಿಸಿ ದೇವ್ರ ದರ್ಶನ ಮಾಡಿದ್ರು, ಮತ್ತು ಅವರ ತಳ್ಳಿ ಹೊರಗೆ ದುಗಿಸಿ ಹೊರಗೆ ಕಳ್ಸಿದ್ರು. ಸೊ ಹಂಗಿತ್ತು, ಅಷ್ಟು ಜನ ಇದ್ರೆ ದುಗ್ಸಾಡಕತ್ತಿದ್ರು ಫುಲ್ಲ. ಸೊ ಚಂದ ಇತ್ತು ದೇವಿ ದರ್ಶನ, ಮಸ್ತ್ ಆತು ನಾವು.
ಆ್ಯಂಡ್ ಅಲ್ಲಿಂದ ದರ್ಶನ ಮುಗಿಸ್ಕೊಂಡ ಈಗ ನಾವು ತೇರ್ ಕಡೆ ಹೊಂಟೀವಿ. ತೇರ್ ಕಡೆ ಹೋಗೋದೊಂದು ನಮಗೆ ದೊಡ್ಡ ಸಂಭ್ರಮ ಆಗ್ಬಿಟ್ಟೈತಿ. Because ನಮ್ಗೆ ಎವ್ರಿ ಡೇ ತೇರ್ ನೋಡಿದಾಗ ಏನೋ ಒಂಥರ ಖುಷಿ ಆಗ್ತೈತಿ. ಎವ್ರಿ ಡೇ ಏನಾದರೂ ಒಂದು ಸ್ವಲ್ಪ ತೇರ್ನಾಗ ಲೈಕ್ ಚೇಂಜಸ್ ಮಾಡಿದ್ರೆ ಅಥವಾ ಏನಾರ ಇನ್ನೂ ಸ್ವಲ್ಪ ಅಪ್ಡೇಟ್ ಮಾಡಿದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ. ಓ ನಮ್ಮ ತೇರು ಅಂತ ಹೇಳಂದು. ಸೊ ನೋಡ್ಬೋದು ನೀವು, ಇವರು ಎಲ್ಲಾರು ನೋಡ್ಕೊಂಡು ನಿಂತಿದ್ರು ತೇರು.
ಇವತ್ತು ಯಾವ ಡೇ?
ಎಷ್ಟು ನನ್ನ ಫೋನ್ ಕ್ಯಾಮ್ರಾ ನೋಡ್ಲಿ ಇಲ್ಲಿ, ಎಷ್ಟು ಮಸ್ತ್ ಬರತೈತಿ, ಎಷ್ಟು ಬೆಳಗ್ಗೆ ಕಾಣತ್ತೀರಿ ನೋಡ.
ಇವತ್ತು ಯಾವ ಡೇ? ಹ್ಮ್ ಇವತ್ತು ಯಾವ ಡೇ? ಬುಧವಾರ. ಹೇ ಗುರುವಾರ. ಗುರುವಾರ.
ಮೊದ್ಲು ದ್ಯಾಮವ್ವನ ಗುಡಿಗೆ ಹೆಂಗಿತ್ತು ನೆನಪೈತ್ರಿ ಎಲ್ಲ? ಗುಡಿ ವಿಡಿಯೋ ಮಾಡೋದ್ರ ತಮ್ದ.
ಬಾಯ್.
ಬಾಯ್.
ಹಾ
ಈಗ ಹಾ
ಸ್ಫೂರ್ತಿ ಚಂದ ಒಳಗ್ ಕಳ್ಸಿದ್ರು, ಚಂದ ಹೊರಗ್ ತಂದ್ರು ನೋಡ್ಲಿ. ದೊಗಿಸ್ಕೊಂತ ತಾವ ತೆಗ್ಸಿದ್ರು, ತಾವ ಹೊರಗ್ ಕಳ್ಸಿದ್ರು. It was nice. First time ತಂದ್ ಬಿಡ್ಲಿಪ್ಪ.
ಭಾಳ ನಾಲಾಯಕ್ ಐತ್ಲಿ ಇದು, ಭಾಳ ನಾಲಾಯಕ್ ಶೆಟ್ಟಿ ಅದ.
ಬಿಡು ಬಿಡು. ತಿನ್ನ ಯಾಕೆ?
ಹ್ಞೂ ಅದು ತೆಗೆದು ಬಿಟ್ರೆ ಇದ್ರದ್ದೊಂದಲ್ವಾ. ವಾಹ್, ಸುಮ್ಮನೆ ಇರ ವರ್ಷ ನಿನ್ನೆರ.
ಏ ಬರ್ಲಿ ಬಿಡ್ಲಿಪ್ಪ. ಮೂರು ಮೂರ
ಈಗ ಅಲ್ಲಿ ಮಕ್ಕೋತೈತೆ, ಸುಮ್ಮನೆ ಇರ ಸಾಕಷ್ಟ. ವಿಡಿಯೋ ಮಾಡಕ್ಕೆ ನೋಡೋದ್ರ ತೊಳೆಯೋದಿಲ್ಲ ಬೆಳೆಯೋದಿಲ್ಲ.
ತೊಳ್ದಿಲ್ಲ ಅವತ್ತು ನಿನ್ ಜೊತೆ ಸ್ನಾನ ಮಾಡ್ಸಿಲ್ಲ ಏನ್? What is this? What is this?
ಏ ಬೇ, ನಾ ಅರ್ಬಿ ಹೋಗಿದ್ದೇನೆ.
ಸ್ಫೂರ್ತಿ ನಂಗೆ ನಾಷ್ಟಕ್ಕೆ ನಿನ್ನೆ ಪ್ರಾಮಿಸ್ ಮಾಡ್ದಂಗೆ ನಾಷ್ಟಕ್ಕೆ ಕರ್ಕೊಂಡು ಹೋಗಿ ಹೊರಗೆ.
ಅವ್ವ, ನಾ ಹೆಂಗೆ ಗುಡ.
ಮಮ್ಮಿ ಈಕಿನ ಹೇಳ ನೀ ನಾಳೆ ಹೊರಗೆ ನಾಷ್ಟ ಅಂತ ಹೇಳಂತಂದು. ಸೊ ಇದೆಲ್ಲ ಲೆವೆನ್ ಡೇಸ್ ಲೆವೆನ್ ಡ್ರೆಸ್ಸಸ್. ನಮ್ಮ ಮನೇದು ಹೊಸ ಮೆಂಬರ್ ಸಿಂಬಾ ಅಂತ ಹೇಳಿ ಅವನ ಹೆಸರು. ನೋಡ್ಬೋದು. ಚಿಮ್ಮಮ್ಮ ಚಿನ್ನಮ್ಮಮ್ಮ ನೋಡ್ ನಿನ್ನ ಮುಖ ತೋರಿಸು.
ಇಲ್ಲಿ ನೋಡ ಸಿಂಬ, ನೋಡ ಸಿಂಬ ನೋಡ. ಆರಾಮಿದ್ದೀರಾ? ಇಟ್ಟಿದೈತಿ. ಫುಲ್ ಅರ್ಶಿನ ಮಾಡ್ತಾನಂತೇಳಿ ಸಿಂಪಲ್ ಆಗಿರೋ ಡ್ರೆಸ್ ಹಾಕೊಂಡು ಹೋಗಿದ್ವಿ.
ಮನೆಗೆ ಬಂದು ಹೇರ್ ಕಟ್ಟಿಗೆ ಹೋಗಿದ್ವಿ ನಾವು. ಮತ್ತೆ ಒಂದು ನೈನ್ ಓ ಕ್ಲಾಕ್ ಹಾಗೆಲ್ಲ ಅಣ್ಣ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದ. ಆ್ಯಕ್ಚುಲಿ ನಮ್ದು ನಿನ್ನೆನೇ ಇತ್ತು ಹೇರ್ ಕಟ್, ಬಟ್ ನಾವು ಹೋಗೋಕ್ಕಾಗಿರಲಿಲ್ಲ, ರಶ್ ಇತ್ತು ಅಂತೇಳಿ ಹೋಗಿರಲಿಲ್ಲ. ಸೊ ಇವತ್ತು ಬೆಳಗ್ಗೆನ ಕೊಟ್ಟಿದ್ದ ಅಣ್ಣ, ಮತ್ತೆ ರಶ್ ಆಗಬಾರ್ದು ಅಂತೇಳಿ. ಇವತ್ತಿಂದ ಜಾತ್ರೆ ಸ್ಟಾರ್ಟ್, ಇವತ್ತಿಂದ ಮತ್ತೆ ರಶ್ ಇರ್ತದೆ ಅಂತೇಳಿ ಬೇಗ ಬೆಳಗ್ಗೆನ ಬಂದ್ಬಿಟ್ಟಿದ್ವಿ. ಸೊ ನೋಡ್ಬೋದು ನೀವು, ನಂದು ಸ್ಫೂರ್ತಿಗನ್ ಹೇರ್ ಕಟ್ ಆತ, ಈಗ ನಂದು ಮಾಡಕತ್ತಾರ ಹೇರ್ ಕಟ್.
ಅದು ತೋರ್ಸಿದ್ನಲ್ಲ ನಮ್ಮಮ್ಮ ನನ್ನ ಮನೆಗೆ ಸೇರ್ಸಂಗಿಲ್ಲ, ಶಾರ್ಟ್ ಮಾಡ್ಬಿಡ.
ಇವ್ರಿಗೆ ಯಾಕೆ
ಎಣ್ಣೆ ಹಚ್ಕೋತೇನೆ, ವೀಕೆಂಡ್ಸ್ಗೆಲ್ಲ ಎಣ್ಣೆ ಹಚ್ಕೋತೇನೆ ನಾನು. ನೀರ್ ಸಹಿತ ಹೋಗ್ತದೆ ಒಂದು ಕೂದಲಿನಾಗ.
ಶ್ರಾವಣಿ ಅಳಗಾಡ್ಬೇಡ.
And I am done with my hair cut. So hair cut ಎಲ್ಲ ಆತ, ನಂಗೆ ಇಷ್ಟ ಆತ. ಬಟ್ ಭಾಳ ಶಾರ್ಟ್ ಅನ್ಸಾಕತೈತಿ ನನಗೆ. ಆವಾಗ ಶಾರ್ಟ್ ಅನ್ನಿಸ್ತ, ಬಟ್ ಹೋಗ್ತಾ ಹೋಗ್ತಾ it was like ಚಂದ ಕಾಣ್ಸಾಕತ್ತೈತಿ ಹೇರ್ ಕಟ್. ಸೊ
ಸೆಟ್ ಮಾಡ್ಬೇಕು.
ಈಗ ಹಂಗ ಮಾಡಿದ್ವು, ಅದೇನೋ ಜ- ಹಚ್ಚಿದ ಅನ್ನ ಅಂದ್ರು ಕುಂಡ್ರಲಿಲ್ಲ ಇವು.
ಅವ್ವ
ಎದಕ್ ಇಡ್ಬೇಕು ಮತ್ತಿಂತ ಕೂದ್ಲುಗಳು?
ಹರ್ಷಿ ನೆಕ್ಸ್ಟ್ ಲೆವೆಲ್
ನೋಡಿಲ್ಲ ಇಲ್ಲ ಅನ್ನ ಹಂಗೂ ಹಂಗ ಮಾಡ.
ಮಸ್ತ್ ಅಂತ.
ಹಿಂದೋಳ್
ಗಿಫ್ಟ್ ತಗೊಂಡ್ ಬರ್ತೇನೆ ಎಲ್ಲೇ ಹೋಗಿ ಹೋಗಿ ಹೇರ್ ಕಟ್ ತೋರಿಸ.
ನೋಡ್, ಹಿಂದೋಳ್ ಅಂದ್ರೆ ಒಳ್ವಾಳ ಎಷ್ಟು ನಾಟಕ ಹಾಕಿದ.
ಆಕಿಗೆ ಮೊನ್ನೆ ಅದು ಖುಲ್ಲಾಬಾದ ಹೊಸ ಇದು ಹಾಕೊಂಡಿದ್ದಿಲ್ಲ, ಇದು ಮಿಡಿ ಮತ್ತು ಮಿಡಿ ಮತ್ತು ಟಾಪ್ ಅಂತ.
ಶ್ರವಣಿ ಹಿಂದೋಳ್. ಹೆಂಗ್
ಇದೊಂದು ಸ್ವಲ್ಪ ತೋರ್ಸೆ ಅತ್ತೆ. ಈಕಿನ ಇಯರಿಂಗಿಗೆ ನಾನು ಜೋತ್ ಬೀಳಲಿ
ಸೋನಿ ದಾದ.
ವೀಡ ನೋಡ್ತೇನೆ. ಕ್ಲಿಪ್ ಹಾಕ್ಲಿಲ್ಲ ನೀನು?
ನೋಡ್ತಿ ಬ್ಯಾಡ ಅಂತ.
ಮನಿಗೆ ಬಂದ್ಬಿಟ್ಟೆ. ಎಲ್ಲಾರ್ಗು ಹೇರ್ ಕಟ್ ಹೆಂಗಾಗೈತೆ ಅಂತ ಕೇಳಿ ಎಲ್ಲಾರ ಕಡೆ ರಿವ್ಯೂಸ್ ತಗೊಂಡೆ. ಈಗ ನಮ್ಮ ಅಜ್ಜಿ ಚಪಾತಿ ಕುರ್ಮಾ ಮಾಡ್ಕೊಟ್ಟು ಕಳ್ಸಿದ್ರೆ, ಸೊ ಚಪಾತಿ ಕುರ್ಮಾ ತಿಂದ್ವಿ, ಮಸ್ತಾಗಿತ್ತು. ಆ್ಯಂಡ್ ಇಲ್ಲೆಲ್ಲರೂ ಕುಂತ ಚಿಟ್ ಚಾಟ್ ಮಾಡಕತ್ತಿದ್ವಿ, ಫುಲ್ ಜಾತ್ರೆದೆಲ್ಲ ಮಾತಾಡ್ಕೊಂಡು ಕುಂತ್ ಕುಂತಿದ್ವಿ. ಆ್ಯಂಡ್ ರಕ್ಷಿತಿಗೆ ಒಂದು ಪ್ರ್ಯಾಂಕ್ ಮಾಡೋಣ ಕರೆಸಿದ್ವಿ.
ನವೀನಣ್ಣ ಹೊರಗ್ ಬಾ.
ಬಾ ನವೀನ್ ಅವ್ರ ನಾಳೆ
ಮೋಯೆ ಮೋಯೆ.
ಮತ್ತೆ ಇದ್ದಂಗೆ ಆಗಿ ಬೆಳಗ್ಗೆ ಬೆಳಗಿನ ಬೆಳಗಿನ ನಾಳೆ ಬರ್ತಾನಂತ.
ಏನ್ ಗೊತ್ತಾಯ್ತು? ಮತ್ತೆ ಎದಕ್ ಬಂದಿ? ಮತ್ತೆ ಎದಕ್ ಬಂದಿ? ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಕೆಲಸ ಅದಾವೆ. ರಿಟರ್ನ್ ಗಿಫ್ಟ್ಸ್ ಎಲ್ಲ ಹಂಗೆ ತಂದು ಹಂಗೆ ಇಟ್ಬಿಟ್ಟೇವಿ, ಅವನ್ನೆಲ್ಲ ಪ್ಯಾಕ್ ಮಾಡ್ಬೇಕು. ಆಮೇಲೆ ಇದು ಸ್ನ್ಯಾಕ್ಸ್ ಅಂದ್ರೆ ಚೂಡ ಮತ್ತು ಬೂಂದಿ ಎಲ್ಲ ಪ್ಯಾಕ್ ಮಾಡಬೇಕು. ಸೊ ಭಾಳ ಕೆಲಸ ಅದಾವೆ, ಬಟ್ ಮಾಡೋಕೆ ಮನಸ್ಸಿಲ್ಲ ಅಂತೇಳಿ ಕುಂತೇವಿ. ಸೊ ನೋಡ್ಬೇಕು ಇವತ್ತು ಈಗ ಅಮ್ಮ ಬಂದ್ಮೇಲೆ ಊಟ ಮಾಡಿ ಆಮೇಲೆ ಮುಂದೆ ಏನಾಗ್ತೈತೆ ನೋಡ್ಬೇಕು.
ಹೋಗ ತೆಗೆಸ್ಕೊಳ್ಳೋನು ತೆಗೆಸ್ಕೊಳ್ಳೋನು ಬಾ ತೆಗೆಸ್ಕೋತೇವ್ ನಾವು.
ಮಾಡಿ ಫಸ್ಟ್ ಮಾಡಿ ಮತ್ತೆ.
ಹಾ ಹಾ ಹಾ
ಏ ತೊಯ್ಸ್ಕೋತೀರಲ್ಲ ಎಲ್ಲರೂ? ಸಾಕ್ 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 ಸಾಕ್.
ಚಿಗರು ಬಂತ ಮೈ ಹೆಂಗ್ ಬೈಸ್ಕೊತಾವ ನೋಡ, ಅವ್ರಪ್ಪ ಹೆಂಗ್ ಓದ್ತಾವ ನೋಡಿ.
ಖುಷ್.
ಎಸ್ ಬರೀಕ ತಪ್ಪು ನೀರು ತಪ್ಪು ನೀರು
ಕೊಟ್ಟೆ. Shake hand, shake hand, shake hand ಮಾಡು, ಶೇಕ್ ಹ್ಯಾಂಡ್ ಮಾಡು, ಶೇಕ್ ಮಾಡು.
ಸೆಕೆಂಡ್ ಕೊಡಪ್ಪಾಜಿ.
ಗುಡ್ ಬಾಯ್ ಬಂಗಾರ, good boy, good boy, good boy, good boy ಬಂಗಾರ.
ನೋಡ ಚಿನ್ನ ಆಡೋಗ ಡಾನ್ ಅಲ್ಲ ಅಂತ ಅವ್ರ ಪಾಲಿಗೆ ಅವ ಇದ್ರೆ ನೀ ಏನ್ ಮಾಡ್ತಿಲ್ಲ ಅವಂಗ.
ಶೇಕ್ ಹ್ಯಾಂಡ್, ಶೇಕ್ ಹ್ಯಾಂಡ್ ಕೊಡಪ್ಪಾಜಿ. ಗುಡ್ ಬಾಯ್ ಬಂಗಾರ, good boy, good boy, good boy, good boy.
ಏ ಇವ ಡಾನ್ ಅಲ್ಲ, ನಮ್ಮ ಮನೆ ಡಾನ್ ನೋಡಿ ಇವಂಗು
ಏ what is this?
ಯೂಟ್ಯೂಬ್ನಾಗ ಬರಲೇಬೇಕು.
ಮಾಡ್ಕೋ ಅತಿ ಕಂಟೆಂಟ್ ಆಗತ್ತಿದ.
ಅಲ್ಲಿ ಒಳ್ಳೆಯದು. ಏನ ಹಂಗ ನೋಡತಿ
ಹೊಡಿತೇನ್ ಸಿಂಬಾ, ಹೊಡಿತೇನ್.
ಈಗಿನ ಕಿವಿನಾಗ ಅದು
ದೊಡ್ಡ ನಾಚಾರಪ್ಪ ಇವ. ನಮಗೂ ನಾಚಿಕೆದು ಇಲ್ಲ.
ನೋಡಾತ ನೆಟ್ ಚಲೋ ಐತಿ ರೀಲ್ಸ್ ನೋಡ್ಕೊಂತ ಹೋಗೋದೇನೆ ತಿಳಿಲಿಲ್ಲ ಅವಂಗ. ರೀಚಾರ್ಜ್ ಇಲ್ಲ ಅಂತ ಗಪ್ಪಿದ್ದು ಬಿಟ್ಟು. ಏ ನೀ ಕಟ್ ಮಾಡಿಸ್ಕೋಬಾರ್ದಿದ್ದಕ್ಕೆ ಸಿದ್ಧ ನೋಡಿ ಇಲ್ಲಿ ಕಟ್ಟಿಂಗ್ ಹುಡ್ಸ್ಯಾನ.
ಏ ಏ ಕಿವ್ಯಾನು ತೆಗ್ದಾಳಕಿನ.
ಅಲ್ಲಿ ಸ್ಟೇಟ್ ಲೈನ್ ನೋಡ್ಕೊಂಡ್ ಬಂದ.
ಬಾಲೆ ಕಟ್ಟಿಂಗ್ ನೋಡಕ್ ತೋರಿಸುವ. ಈ ಕಡೆ ಬಾ, ಮುಂದೆ ಬಾ. ವರ್ಷದ ಮೊದಲನೇ ಫಲ
ಮತ್ತ ಅವ್ರೆಲ್ಲಾರು ತಂದ್ಕೊಡಂತ.
ಯಾರು ಕಂದಮ್ಮ? ಎಲ್ಲಿ ಸಿಗುತ್ತೆ ಕಂದಮ್ಮ? ಸಿಕ್ಕಿರೋದೇ ಇಷ್ಟು.
ಆಮ ಹ್ಮ್ ಹ್ಮ್ ಶಿವಮ್ಮ ಹಣ್ಣು ತಿಂತೀನಿ.
ಇಲ್ಲೇ ಅಮ್ಮ ಚೂಡ ಪ್ರಿಪೇರ್ ಮಾಡಾಕತ್ತಿದ್ಲ. ಚೂಡ ಮತ್ತು ಉಂಡಿ ನಾವು ಬ್ಲೌಸ್ ಪೀಸ್ ಕೊಡ್ತಿರ್ತೇವಲ್ಲ, ಅವಾಗ ಒಂದು ಪ್ಯಾಕೆಟ್ ಒಳಗೆ ಚೂಡ ಮತ್ತು ಉಂಡಿ ಕೊಡ್ತೇವೆ. ಅದೇನೋ ಮುಂಚೆಯಿಂದನೂ ಹಂಗೆ ಕೊಡ್ತಾರೆ. ಸೊ ಇಲ್ಲಿ ಅಮ್ಮ ಚೂಡ ಪ್ರಿಪೇರ್ ಮಾಡತ್ತಿದ್ಲ. ಇನ್ನೇನು ಉಂಡಿ ನಾವು ಹೊರಗೆ ಲೈಕ್ ಆರ್ಡರ್ ಕೊಟ್ಟಿದ್ವಿ ಹಳೆ ಹಳ್ನಾಗ. ಸೊ ಇಲ್ಲೇ ಚೂಡ ಅಷ್ಟು ಪ್ರಿಪೇರ್ ಮಾಡಾಕತ್ತಿದ್ಲ ಅಮ್ಮ. ಆ್ಯಂಡ್ ನೀವು ನಮ್ಮ ಅಮ್ಮನ ಮುಖ ನೋಡ್ಬೋದು, ಫುಲ್ ನಾಗವಲ್ಲಿ ಆಗಿ ಬದಲಾಗತ್ತಿದ್ಲೆ, because ನಾ ಏನೋ ರೇ ಕಾಡ್ಸಾಕತ್ತಿದ್ದೆ ಆಕಿಗೆ. ಸೊ <laughs> ನೋಡು ಫುಲ್ ಸಿಟ್ಟಾಗದ.
ಡುಮ್ಮಿ ತಾನು ಒಂದು ಫೋನ್ ಮಾಡಂಗಿಲ್ಲ, ಅವನಿಗೆ ಹೇಳ್ತಾ ಹೌದನ್ರಿ ಅಂತ.
ಎಲ್ಲಿ ಹೋದ್ಲ?
ನೀನು ಯಾಕೆ ಮಾಡ್ತೀವ ನೀನು?
ಎಲ್ಲಿ ಹೋಗ್ಲಿತಿ?
ಊರ್ ಡುಮ್ಮಿ.
ಏ ಆದ.
ನಿಮ್ಮ ಅಲ್ಲೇ ಒಂದ್ ಫೋನ್ ಮಾಡ ಅತ್ಯಾಗಂತ.
ಹ್ಮ್ ಏನತ್ತ?
ನೀವು ಇಬ್ರು ಹೆಂಗಾದ್ರನೆ ಎಲ್ಲದ ನಾನು.
ಕೈ ಹಾಕೊಂಡ್ರೆ ಹೆಸರು ಹೆಸರು
ಸ್ವೀಟ್ ತಿಂದ್ರ ಹಲ್ಲು ನೋವು ಕಡಿಮೆ ಆಕತಿ ಡುಮ್ಮಿ.
ಪಾವ್ ಪಾವ್
ಕೊಡಸಿದ್ದ.
ಪಾವ್ ಪಾವ್.
ತಿಂತಾನ್ ಬಿಡ್ರಿ ಹೋಗಂಗಿಲ್ಲ, ಸ್ವಲ್ಪ ತಿಂತೇನೆ. ನಮ್ಮ ಅತ್ತೆ ತೊಗೊಂಬಂದಾರ್ರಿ ಊರಿಂದ ಮಾಡ್ಕೊಂಡು.
ಅಂಟೆ ಅಡುಗೆ ಮಾಡಿ ಕೊಟ್ಟರು.
ಹಾ, ಆಂಟಿ ಅಡಿಗೆ ಮಾಡ್ಕೊಂಡ್ ಬಂದಾರ್ರಿ. ನಮ್ಮ ಶಿಲ್ಪಾ ಆಂಟಿ ಆಂಟಿ ಮೆನ್ಷನ್ ಮಾಡಿ ಯಾವ ಆಂಟಿ ಅಂತ.
ರೊಟ್ಟಿ, ಚಪಾತಿ, ಇದೇನಿದು ಕಾಳು ಪಲ್ಯ ಮತ್ತು ಪಲಾವ್, ಜುನ್ಕಾ,
ಎಲ್ಲ ಮುರ್ದವ ಒಂದು ಗಟ್ಟಿ.
ಬದ್ನಿಕಾಯಿ, ಎಣ್ಗಾಯಿ, ಅದ್ರಾಗ ತುಪ್ಪ, ಸಾರು. ಇವನು ನಮ್ಮ ಡುಮ್ಮಣ್ಣ, ನನ್ನ ಕೂಸು ಇದು.
ಇವ್ನು ಹೆಂಗ್ ನೋಡಿ ಇಲ್ಲಿ ಶೆಟ್ಟಿ, ಹೆಂಗ್ ತಿನ್ನೋದು ಇವ್ನು.
ಮುರಿದಾವಲ್ಲ,
ಎಲ್ಲ ಮುರ್ದ.
ಇರ್ಲಿ ತಗೋ, ಮುರ್ದ ತಿನ್ನೋಲ್ಲ. ಹಂಗಾಗಿ ಇಡ ಎಷ್ಟಕ್ಕೋ ಅದ್ ಮ್ಯಾಲೆ ಉಳ್ಕಿದ್ದು ಇಟ್ಬಿಡು.
ಎಲ್ಲ ಪುಡಿನ ಯಾವ ಇದ್ರ ನಾಲ್ಕು ಮಂದಿ ಅದ್ ತಿಂತಿದ್ರು, ಚಲೋ ಐತಿ.
ನಂಗೆ ತಿನ್ಸಲ್ಲ.
Hi friends.
I friends, ಇಂದು ನಂತರನೇ ಇದೆ ಇದು ಹಂಗಾರಿ. ದೊಡ್ಡಮ್ಮ ಅವರೇ, ಇವತ್ತು ನಮ್ಮ ಪೈಲ್ವಾನ್ ಬಂದಿದ್ದಾನೆ, ಅದ್ರ ಅಭಿಪ್ರಾಯ?
ಅವ್ನು ಬಂದಿದ್ದಾನೆ ಅಂತ ಮನೆಯೆಲ್ಲ ಕಳೆ.
ಕಳೆ ಕಳೆ ಬಂದ್ಬಿಟ್ಟೆ. ಜಾತ್ರೆಗೆ ಒಂದ್ ಕಳೆ ಬಂದೈತಿ ಬಂದಾನಂತ ಹೇಳ. We were waiting for our ಡುಮ್ಮೋ.
ನನ್ನ ಬಂಗಾರ ಕೂಸೆ.
ಚಲೋ ಆಗ್ಯಾವ. ಓ, ನಾ ಮತ್ತೆ ಬೆಳಗ್ಗೆ ಹೇಳ್ದ ಕೆಲಸ ಮಾಡತ್ತ. ಇದಿಷ್ಟ ಕೆಲಸ, ರೊಟ್ಟಿ ಅನ್ನ ಹಾಕೋದೊಂದೇ ಕೆಲಸ, ಬೇರೆ ಏನಿಲ್ಲ.
ಏನೋ ಒಂಥರ ಖಂಚಿತ್ ಚಂದ ಕಾಣಕತ್ ನನ್ ಚಿಪ್ಪಡ್ಲ ಕತ್ತರ್ಲ
ಅತ್ತಿಗೆ ನಾದ್ನಿಯ ಪೈಪೋಟಿ.
ಬಾ ಶೆಟ್ಟಿ.
ಚೆನ್ನಾಗಿ ಕಾಣಿಸ್ತಿರುವ ನಾದನಿ ಮಾಡಿರುವ ಕೆಲಸ, ಚೆನ್ನಾಗಿ ಕಾಣಿಸ್ತಿರುವ ಅತ್ತಿಗೆ ಮಾಡಿರುವ ಕೆಲಸ. ಏವ ಇನ್ನೂ ಎಷ್ಟು ಅದಾವ?
ವಿಡಿಯೋ ಕಾಲ್ ಮಾಡಿ ಸಚ್ಚ, ವಿಡಿಯೋ ಕಾಲ್ ಮಾಡಿ, ವಿಡಿಯೋ ಕಾಲ್ ಮಾಡಂತೆ.
ಆಗಲೇ
When she came.
ಏ ಮಮ್ಮಿ, ಎಲ್ಲಿಟ್ಟಿ?
ವಿಡಿಯೋ ಮಾಡತ್ತೇನಿ.
ಎಸ್.
ಇದು ಮತ್ತೆ ಇತ್ತ ಮಾಡಿ ಬೀಳ್ತಾವ ನಿನಗೆ ಈಗ ಹೊಡತ್ತ ಹೇಳ ಎಲ್ಲೇ
ಇಂಥ ಓವರ್ ಆಕ್ಟಿಂಗ್ ಮಾಡು.
ಯಾಕ?
ಎದ್ರ ಸಂಬಂಧ?
ಎದ್ರ ಸಂಬಂಧ?
ಹಂಗ ಹುಡುಗ.
ಏನು ಆರೆಂಜ್ ಕಲರ್ ಅದಾವಲ್ಲಿ.
ಆಗಲೇ ಅಮ್ಮ ಚೂಡ ಮಾಡತ್ತಿದ್ಲಲ್ಲ, ಅದು ರೆಡಿ ಆತ. ಆ್ಯಂಡ್ ಆರ್ಡರ್ ಕೊಟ್ಟಿದ್ದ ಉಂಡಿನೂ ರೆಡಿ ಆಗಿ ಬಂತು. ಸೊ ಇವತ್ತು ಫ್ರೀ ಇದ್ವಲ್ಲ ನಾವು ರಾತ್ರಿ, ಸೊ ಇವತ್ತು ಪ್ಯಾಕ್ ಮಾಡಿ ಇಟ್ಬಿಡೋಣ ಅಂತೇಳಿ ನಾನು ಅತ್ತೆ ಮತ್ತು ಸ್ಫೂರ್ತಿಕ ಸೇರಿ ಪ್ಯಾಕ್ ಮಾಡಾಕತ್ತಿದ್ವಿ.
ಎರಡು ಉಂಡಿ ಚೂಡ.
ಅಲ್ಲ, ನೀ ನೀ ನಾಳೆ ಏನ್ ಕೊಟ್ಟು ಕಳ್ಸಿದ್ರು ಅಂತಂದ್ರೆ ಇಷ್ಟು ಕೊಟ್ರು ನೋಡ್ಪ ನನ್ನ ತವ್ರ ಮನೆಯವ್ರ ಅಂತ.
ನನ್ ತವ್ರ ಮನೆಯವ್ರು ಕೊಟ್ಟಾರ ನೋಡಪ್ಪ.
ನೋಡ್ಪ.
ತವ್ರ ಮನೆಯವ್ರು ನಿಮ್ಮ ಅಕ್ಕ ಕಳ್ಸ್ಯಾಳ ಅಂತ ತೋರಿಸ್ತೇನೆ.
ನಾವ್ ಹಿಂಗ್ ನಗುಬೇಕ ಹುಡುಗರಿಗೆ ಹುಳ ಇದ್ದಂಗ ಇಲ್ಲಿ ಬರ್ಬೇಕಂತೆ.
ಅಯ್ಯೋ ರಾಮ.
ಏ ಶೆಟ್ಟಿ, ಇದೊಂದು ತೋರಿಸ್ಬರು ಮಮ್ಮಿ, ಇಲ್ಲೇ ನಿಂತು ತೋರಿಸ್.
ಮಾ ನೋಡ್.
ಸೊ ಇಷ್ಟ ಆಗಿತ್ತು first day of eleven days ಜಾತ್ರೆ After twelve Years. ಇವತ್ತು ಫಸ್ಟ್ ಡೇ. ಇವತ್ತು ಏನಿರಲಿಲ್ಲ, ಕಲ್ಯಾಣೋತ್ಸವ ಇತ್ತು ಗುಡಿನಾಗ ಮತ್ತು ಫುಲ್ ಪ್ರಿಪ್ರೇಷನ್ ಡೇ ಇವತ್ತು ಅಷ್ಟೆ. ಆ್ಯಂಡ್ ನಾಳೆಯಿಂದ ಇನ್ನು ಟೆನ್ ಡೇಸ್ ವ್ಲಾಗ್ಸ್ ಬರ್ತಾವಲ್ಲ, ಮಸ್ತ್ ವ್ಲಾಗ್ಸ್ ಬರೋ ಅದಾವ. ಮಸ್ತ್ ಜಾತ್ರೆ ಮಾಡೋಣಂತ ಮನೆಗೆ ಯಾರ್ಯಾರು ಗೆಸ್ಟ್ ಬರ್ತಾರೆ ಎಲ್ಲ ತೋರಿಸ್ತೇನೆ ನಾನು ನಿಮಗೆ. ಸೊ ಎಸ್, ಈ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ, ಸೊ that ನಾನು ನೆಕ್ಸ್ಟ್ ವೀಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಶನ್ ಬರ್ತೈತಿ. ಮುಂದಿನ ವಿಡಿಯೋನಾಗ ಸಿಗೋಣ. ಅಲ್ಲಿವರೆಗೂ bye bye. Thank you so much for watching.